Akashvani Mangalore.
ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ತುಂಬು ಸಂಸಾರದಲ್ಲಿ ಬದುಕು ಕಟ್ಟಿಕೊಂಡಿದ್ದ ಮಗಳು ಸುಧಾ ತನ್ನ ಅತ್ತೆ ಮಾವಂದಿರ ಆರೈಕೆ ಮಾಡಿಕೊಂಡಿರುವುದನ್ನು ಕಂಡಾಗ ಭಾಗೀರಥಿಯ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗುತ್ತಿತ್ತು. ತನ್ನ ಮಗಳನ್ನು ಚಾಕರಿಗಾಗಿಯೇ ಇವರು ಬಳಸಿಕೊಳ್ಳುತ್ತಿದ್ದಾರೆ ಅನ್ನಿಸುತ್ತಿತ್ತು. ಆಗಾಗ ಮಗಳ ಕಿವಿ ಚುಚ್ಚುತ್ತಿದ್ದರೂ ಈ ಬಗ್ಗೆ ಮಗಳು ಕ್ಯಾರೆ ಅಂತಿರಲಿಲ್ಲ. ಇದರಿಂದ ಪೆಚ್ಚಾದ ಭಾಗೀರಥಿ ಮನೆಯಲ್ಲಿ ಕೆಲವು ಕೆಲಸಗಳನ್ನು ನಿಯತ್ತಾಗಿ ಮಾಡುತ್ತಿದ್ದವಳು ಈಗ ಒಂದೊಂದೇ ಕೆಲಸವನ್ನು ಕಡಿಮೆ ಮಾಡುತ್ತಾ ಹೋದಳು. ತಾನ್ಯಾಕೆ ಈ ಮನೆಯಲ್ಲಿ ದುಡಿಬೇಕು ಅನ್ನುವಂತಹ ವಿಚಾರ ತಲೆಗೆ ಬಂದಾಗ ಕೆಲಸ ಮಾಡುವುದನ್ನೇ ನಿಲ್ಲಿಸಿ ಹೊರಗಡೆ ಬೇರೆಯವರ ಮನೆಗೆ ತಿರುಗಾಟಕ್ಕೆ ಶುರು ಹಚ್ಚಿಕೊಂಡಳು. ಒಂದು ಬಾರಿ ತನ್ನ ಮನೆಯ ವಿಚಾರಗಳನ್ನು ಪಕ್ಕದ ಮನೆಗಳಲ್ಲಿ ಹೇಳಿಕೊಂಡು ಬರುತ್ತಿದ್ದ ವಿಚಾರ ಸುಧಾಳಿಗೆ ಬ್ಯಾಂಕಿನಲ್ಲಿ ಯಾರದೋ ಮುಖಾಂತರ ತಿಳಿಯಿತು. ಇದರಿಂದ ನೊಂದಂತಹ ಸುಧಾ ಈ ಬಗ್ಗೆ ಮನೆಯಲ್ಲಿ ಎಲ್ಲರೆದುರು ತಾಯಿಯನ್ನು ಜೋರಾಗಿಯೇ ವಿಚಾರಿಸಿದ್ದಳು. ಇದರಿಂದ ಭಾಗೀರಥಿಗೂ ತುಂಬ ನೋವಾಗಿತ್ತು. ಇಷ್ಟರವರೆಗೆ ದನಿಯೆತ್ತಿ ಮಾತನಾಡದ ಮಗಳು ಇಂದು ಮಾತನಾಡಿದ್ದಾಳೆ. ಅಮ್ಮ ಯಾಕೆ ಹೀಗಿದ್ದಾಳೆ, ತಾನೂ ದುಡುಕಿದೆ ಅನ್ನುವಂತಹ ಪಶ್ಚಾತ್ತಾಪ ಈಗ ಮಗಳಿಗೆ. ಬೇಡವೆಂದರೂ ಎಣ್ಣೆಗಪ್ಪು ವರ್ಣದ ಅರಳಿದ ತಾವರೆಯ ಎಸಳಿನಂತಿರುವ ಕಣ್ಣುಗಳ ಸೌಮ್ಯ ಮತ್ತು ಶಾಂತಮುಖದ ನೀಳಕಾಯದ ಸುಮಾ ಮತ್ತು 1.5 ವರ್ಷದ ಮಗು ಸೀಮಾಳ ನೆನಪು. ಅರವಿಂದನ ಮೊದಲ ಹೆಂಡತಿ ಸುಮಾ BA ಓದಿದವಳು. ಅರವಿಂದ ತಾನೇ ಮನಸಾರೆ ಮೆಚ್ಚಿ ತಾಯಿಗೆ ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಂಡಿದ್ದಾನೆ. ಹುಡುಗಿಯನ್ನು ನೋಡಲು ಹೋಗುವ ಮೊದಲೇ ಆಲೋಚಿಸಬೇಕಿತ್ತು. ಈಗ ಬೇಡವೆಂದರೆ ಅವಳು ನನ್ನ ಹಾಗೆ ಇನ್ನೋರ್ವ ಗಂಡಿನೆದುರು ತನ್ನನ್ನು ಪ್ರದರ್ಶಿಸಿಕೊಳ್ಳಬೇಡವೇ? ನನಗೆ ಅವಳೇ ಸಾಕು. ದೊಡ್ಡ ಮನಸ್ಸಿನ ಅರವಿಂದ ಭಾಗೀರಥಿಯ ಮನಸ್ಸನ್ನು ಮುದುಡಿಸಿದ. ಮಂಜುನಾಥಯ್ಯ ಧನ ಕನಕ ಕೇಳಿರದಿದ್ದರೂ ಹೆಣ್ಣಿನ ಕಡೆಯವರು ಸಾಕಷ್ಟು ಚಿನ್ನ ಹಾಕಿ ಅವಳನ್ನು ಧಾರೆ ಎರೆದಿದ್ದರು ಅರವಿಂದನಿಗೆ. ತನ್ನ ಬಲಗಾಲನ್ನು ಒಳಗಿರಿಸಿ ಮಂಜುನಾಥಯ್ಯನವರ ಮನೆ ತುಂಬಿದಳು. ಆದರೆ ಭಾಗೀರಥಿಯ ಮನಸ್ಸು ತುಂಬಲಿಲ್ಲ ಆ ಹುಡುಗಿ.
ಆಗ ಅರವಿಂದನಿಗೆ ಕಾರವಾರದಲ್ಲಿ ಕೆಲಸ. ತಾಯಿಯ ಮುದ್ದಿನ ಮಗ, ಕಣ್ಣಿನ ಕಣ್ಮಣಿ. ಒಂದು ದಿನವೂ ಈ ಮಗನನ್ನು ಬಿಟ್ಟಿರದವಳು. ಅವನಿಗೂ ಜೊತೆಯಲ್ಲಿ ತಾಯಿ ಬೇಕು. ಅವಳನ್ನು ನೋಯಿಸಲು ಇಚ್ಛೆಯಿಲ್ಲದೆ ಬೇರೆ ಸಂಸಾರವನ್ನು ಹೂಡಲಿಲ್ಲ. ಸುಮ ಅಪೇಕ್ಷಿಸಲೂ ಇಲ್ಲ. ಅತ್ತೆ ಮಾವನಿಗೆ ಹೊಂದಿಕೊಳ್ಳುವ ಈ ಹುಡುಗಿಗೆ ಕೆಲಸ ಕಾರ್ಯ, ಚಿತ್ರಕಲೆಗಳಲ್ಲಿ ಆಸಕ್ತಿ. ಮಂಜುನಾಥಯ್ಯನವರ ಪ್ರತಿ ಚಿತ್ರಗಳನ್ನು ತನ್ನದೇ ದೃಷ್ಟಿಯಲ್ಲಿ ವಿಮರ್ಶಿಸಬೇಕು. ಅವರಿಗೂ ಸುಮಾ ಪ್ರಿಯಳಾಗಿದ್ದಳು. ಅವರ ಕಣ್ಣುಗಳಲ್ಲಿ ಮೆಚ್ಚುಗೆಯ ಭಾವ, ಹೃದಯದ ಪ್ರತಿ ತುಣುಕಿಗೂ ಅವಳ ಸುಖದ ಹಾರೈಕೆ. ಆದರೆ ಭಾಗೀರಥಿಯ ಮನಸ್ಸು ವಿಚಿತ್ರ. ಸುಮಾಳ ಕಾಲಂದುಗೆಯ ಸದ್ದು ಮನೆ ತುಂಬಿ ನಗುವಾಗ, ಕೈಬಳೆಗಳ ಝಣಝಣ ನಾದ ಝೇಂಕರಿಸುವಾಗ, ನಗುವಿನ ಕಿಲಕಿಲ ಶಬ್ದ ಹೊರಹೊಮ್ಮುವಾಗ ಭಾಗೀರಥಿ ಅಲ್ಲಿ ಪ್ರೀತಿಯ ಸಂವೇದನೆಯನ್ನು ಕಾಣಲಿಲ್ಲ. ವಿಶ್ವಾಸ ನಂಬಿಕೆಯನ್ನು ಪ್ರೀತಿಯ ಬಟ್ಟಲಿನಲ್ಲಿ ತುಂಬುತ್ತಾ ಬರಬೇಕಿತ್ತು. ಅದರ ಬದಲಿಗೆ ಆದದ್ದೇ ಬೇರೆ. ಪ್ರೀತಿಯ ಬಟ್ಟಲನ್ನು ಭಾಗೀರಥಿ ತಾನೇ ಒದ್ದು ನೂಕಿದಳು. ಕಪ್ಪು ಹುಡುಗಿಯ ಮೇಲೆ ಜಿಗುಪ್ಸೆ, ತಿರಸ್ಕಾರ. ಅರಳಿದ ಆ ಪುಷ್ಪ ನರಳಿತು 2 ವರ್ಷ. ಮುಂದೆ ಯೋಚಿಸಲಾಗಲಿಲ್ಲ. ಬದುಕುವ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ಅದರ ಮೇಲೆ ತಮ್ಮದೇ ನಿಯಮ ಹೇರುವ ಅಥವಾ ಅದನ್ನು ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ತನ್ನ ನೋವನ್ನು ಅರವಿಂದನೊಡನೆ ಹಂಚಿಕೊಳ್ಳದೆ ಮಗುವನ್ನು ಕರೆದುಕೊಂಡು ಈ ಲೋಕದ ತಾಣದಿಂದ ಮೌನವಾಗಿ ನಿರ್ಗಮಿಸಿದಳು. ಎಂತಹ ಆಘಾತವಾಗಿತ್ತು ಆಗ. ಸುಧಾಳ ಮದುವೆಯಾಗಿ ಕೇವಲ 2 ತಿಂಗಳಾಗಿದ್ದವು ಅಷ್ಟೇ. ಕರುಳು ಕತ್ತರಿಸಿದಂತಾಗಿ ಸುಧಾ ಓಡಿ ಬಂದಳು ಕಾರವಾರಕ್ಕೆ. ಕಣ್ಣೀರಿನಿಂದ ಹೆಪ್ಪುಗಟ್ಟಿದ ಅರವಿಂದನ ಕಣ್ಣುಗಳ ಮೂಕರಾಗದಲ್ಲಿ ತಾನೂ ಬೆರೆತಳು. ರೋಷ ತಿರುಗಿತು ಭಾಗೀರಥಿಯ ಮೇಲೆ. ಅನ್ಯಾಯ ಅಮ್ಮ, ಇದು ಅನ್ಯಾಯ! ಚೀರಿತು ಹೃದಯ. ಮಂಜುನಾಥಯ್ಯ ಮಾತುಗಳನ್ನು ಮರೆತಿದ್ದರು. ಅವರ ಕುತ್ತಿಗೆಗೆ ಜೋತು ಬಿದ್ದು ಕಣ್ಣೀರು ಹಾಕಿದಳು. ಹೇಳಿ ಅಪ್ಪ, ಅತ್ತಿಗೆ ಮಗು ಸಮೇತ ಯಾಕೆ ಆತ್ಮಹತ್ಯೆ ಮಾಡಿಕೊಂಡಳು? ನಾನೇನು ಹೇಳಲಿ ಸುಧಾ? ಇನ್ನೊಬ್ಬರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸು, ವಿಶಾಲ ಹೃದಯವಿಲ್ಲದಿದ್ದರೆ ಎಲ್ಲವೂ ಅನರ್ಥ. ನಿನ್ನ ಅಮ್ಮನನ್ನೇ ಕೇಳು. ಅಮ್ಮ ಮಾತುಗಳನ್ನು ಮರೆತಿದ್ದಳು. ಕಿವಿಗಳು ಕೇಳಿಸುತ್ತಿರಲಿಲ್ಲ. ಸುಧಾ ಅರವಿಂದನ ಕಾಲ ಕೆಳಗೆ ಕುಸಿದಳು. ಇದೇಕೆ ಹೀಗಾಯ್ತಣ್ಣ? ಅತ್ತಿಗೆ ನಿನ್ನ ಹತ್ತಿರವೂ ಹೇಳಲಿಲ್ಲವೇ? ತಂಗಿಯ ತಲೆಗೂದಲಿನಲ್ಲಿ ಮುಖ ಮುಚ್ಚಿಕೊಂಡ ಅರವಿಂದನ ಹೃದಯ ನುಚ್ಚುನೂರು.
ಮೌನವಾಗಿ ಎತ್ತಿಕೊಟ್ಟ ಒಂದು ಕಾಗದವನ್ನು ಸುಮಾ ಸಾಯುವ ಮೊದಲು ಬರೆದಿರಿಸಿದ ಕಾಗದ. ಅಂಕುಡೊಂಕು ಅಕ್ಷರಗಳಲ್ಲಿ ಬರೆದ ಆ ಸಾಲುಗಳು. ಅದರ ನೆನಪು ಬೇಡವಾಯಿತು ಈ ಗಳಿಗೆಯಲ್ಲಿ. ಸುಮಾಳ ಮರಣದ ನಂತರ ಅರವಿಂದ ಕುಮಟಾಗೆ ವರ್ಗ ಮಾಡಿಸಿಕೊಂಡ. ಆ ಊರು ಕೆಲಸ ಎರಡೂ ಒಗ್ಗದೆ ಮಂಗಳೂರಿಗೆ ಬಂದು ಬೇರೆ ಕೆಲಸ ಹಿಡಿಯಬೇಕಾಯಿತು. ಇಲ್ಲಿಗೆ ಬಂದ ಹೊಸದರಲ್ಲಿ ಒಂದೆರಡು ತಿಂಗಳು ಅವನು ಸುಧಾಳ ಮನೆಯಲ್ಲಿ. ಆಗೆಲ್ಲ ಅಣ್ಣನನ್ನು ಸಮಾಧಾನಪಡಿಸಿದವಳು ಅವಳೇ. ಅವನ ಮನಸ್ಸು ಸರಿಹೊಂದಲು ಬೇರೆ ಮದುವೆಯಾಗುವುದು ಅವಶ್ಯಕವಿತ್ತು. ಈ ಚಿಕ್ಕ ಪ್ರಾಯದಲ್ಲಿ ಬೇಡವೆಂದು ವೈರಾಗ್ಯ ತಳೆಯುವುದೇ? ಶ್ರೀನಿವಾಸ ಉತ್ಸಾಹದಿಂದ ತಾನೇ ಜವಾಬ್ದಾರಿ ತೆಗೆದುಕೊಂಡ. ಎರಡನೇ ಮದುವೆ ನಿಶ್ಚಯವಾದಾಗ ತಂದೆ ತಾಯಿಗೆ ತಿಳಿಸಬಾರದೆಂಬ ಇಚ್ಛೆ ಅರವಿಂದನಿಗೆ. ಆದರೆ ಹೊಸ ಹುಡುಗಿ ಮನೆ ತುಂಬುವಾಗ ಮನಸ್ಸು ಬರಿದಾಗಿ ಅವಳ ಕೋಮಲ ಹೃದಯಕ್ಕೆ ಕಾಸು ಬರೆ ಬೀಳಬಾರದು, ಹಳೆ ಕಹಿ ತನ್ನಲ್ಲಿರಲಿ ಎಂದುಕೊಂಡು ಸುಧಾಳಿಂದ ಕಾಗದ ಬರೆಯಿಸಿ ಹಾಕಿದ. ಮೊನ್ನೆ ಜಾನಕಿಗೆ ಅಪಘಾತವಾಗಿ ಆಸ್ಪತ್ರೆಗೆ ಸೇರಿದಾಕ್ಷಣ ಅರವಿಂದ ಫೋನಿನಲ್ಲಿ ಸುದ್ದಿ ಕಳುಹಿಸಿದ್ದ ಸುಧಾಗೆ. ಅವಳು ಆಸ್ಪತ್ರೆಗೆ ಬಂದಾಗ ಅಮ್ಮನಿಗೆ ವಿಷಯ ತಿಳಿಸಬೇಡ, ಸುಮ್ಮನೆ ಇಲ್ಲಿಗೆ ಬಂದು ರಗಳೆ ಮಾಡುವುದು ನನಗಿಷ್ಟವಿಲ್ಲ ಎಂದ. ಈಗಲೂ ಅವನಿಗೆ ತಾಯಿಯ ಮೇಲಿನ ಸಿಟ್ಟು ಇಳಿದಿಲ್ಲ. ಜಾನಕಿಗೆ ಹಳೆಯ ವಿಷಯಗಳು ತಿಳಿದಿದ್ದರೂ ಭಾಗೀರಥಿ ತನ್ನಲ್ಲಿಗೆ ಬರಬೇಕೆಂಬ ಇಚ್ಛೆಯಿದೆ. ಕರೆದೊಯ್ಯಲು ಅರವಿಂದ ಸಿದ್ಧನಿಲ್ಲ. ಜಾನಕಿಗೂ ಕಟ್ಟಪ್ಪಣೆ, ಅಮ್ಮ ಸುಧಾ ಮನೆಯಲ್ಲಿ ಇರುವ ತನಕ ನೀನು ಅಲ್ಲಿಗೆ ಹೋಗಬಾರದು. ಅವರವರು ಕಟ್ಟಿಕೊಂಡ ಬುತ್ತಿಯ ಹಾಗೆ ಈ ಬದುಕು. ತನ್ನಲ್ಲೇ ಗೊಣಗಿಕೊಂಡಾಗ ಹತ್ತಿರ ಮಲಗಿದ್ದ ಶ್ರೀನಿವಾಸ ಮೆಲ್ಲನೆ ಕೇಳಿದ, ಮನಸ್ಸಿನ ಶಾಂತಿ ಕಡಿದು ಹೋಗಿದೆ ಅಲ್ವೇ? ಯಾವಾಗ ಇಲ್ಲಿಂದ ಹೋಗ್ತಾಳೆ ನಿನ್ನ ಅಮ್ಮ? ಇನ್ನೂ 2 ತಿಂಗಳ ನಂತರ ಎಂದು ಹೇಳಲು ಬಾಯಿ ತೆರೆದವಳು ಮೌನ ತಳೆದಳು. ಮುಂದೆ 2 ದಿನ ಮನೆಯಲ್ಲಿ ಹೆಪ್ಪುಗಟ್ಟಿಸುವ ಮೌನದ ಮುಸುಕಿನಲ್ಲಿ ಭಾಗೀರಥಿ ತನ್ನ ಪಾಡಿಗೆ ತಾನು ಬಟ್ಟೆ ಬರೆಯನ್ನು ಕಟ್ಟುತ್ತಿರುವುದು ಕಾಣಿಸಿತು. ಸಂಸಾರ ಅಂದಮೇಲೆ ಏನೋ ಒಂದೆರಡು ಮಾತು ಬರುತ್ತದೆ ಹೋಗುತ್ತದೆ, ಅವನ್ನು ಮನಸ್ಸಿಗೆ ತಂದುಕೊಳ್ಳಬೇಡಿ ಎಂದಳು ಸುಧಾಳ ಅತ್ತೆ. ಅವಳ ಕ್ರಮ ನೋಡಿದರೆ ಎಲ್ಲಿಗೋ ಹೊರಡುವ ಸಿದ್ಧತೆಯಲ್ಲಿದ್ದಾಳೆ. ಎಲ್ಲಿಗೆ ಎಂದು ಕೇಳುವ ಸಾಹಸ ಬರಲಿಲ್ಲ ಒಬ್ಬರಿಗೂ. ಈ ಸಾಯಂಕಾಲದ ನಂತರ ಭಾಗೀರಥಿ ತಾನೇ ಹೋಗಿ ಮುಂಬೈಗೆ ಹೋಗಲಿರುವ ಖಾಸಗಿ ಬಸ್ಸಿನ ಒಂದು ಟಿಕೆಟ್ ತಂದಿದ್ದಾಳೆಂದು, ಮರುದಿನ ಬೆಳಗ್ಗೆಯೇ ಹೋಗುತ್ತಾಳೆಂದು ತಿಳಿಯಿತು. ಸುಧಾಳ ಮುಖ ಕಪ್ಪಿಟ್ಟಿತು. ಭಾಗೀರಥಿ ಹೀಗೆ ಯಾರಿಗೂ ಹೇಳದೆ ಶ್ರೀನಿವಾಸನಿಗೂ ತಿಳಿಸದೆ ದಿಢೀರನೆ ಮುಂಬೈಗೆ ಹೋಗಲು ಕಾರಣವೇನು? ಟಿಕೆಟ್ ತೆಗೆಯುವ ವಿಷಯವನ್ನೂ ಹೇಳಲಿಲ್ಲ. ತಾನು 2 ಮಾತು ಹೆಚ್ಚು ಹೇಳಿದೆನೆಂದು ಕೋಪವೇ, ಅಸಮಾಧಾನವೇ?
ಆದರೆ ಒಬ್ಬಳೇ ಹೇಗೆ ಹೋಗುತ್ತಾಳೆ? ಸುಧಾಗೆ ಅನುಮಾನ. ಅನೇಕ ಬಾರಿ ಭಾಗೀರಥಿ ಮುಂಬೈಗೆ ಹೋಗಿದ್ದಾಳೆ. ಒಬ್ಬಳೇ ಅಲ್ಲ, ಜೊತೆಯಲ್ಲಿದ್ದರು ಮಂಜುನಾಥಯ್ಯ. 8-10 ದಿನ ಅಲ್ಲುಳಿದು ಸುತ್ತಾಡಿ ಬಂದದ್ದೂ ಇದೆ. ಆದರೆ ಈ ವಯಸ್ಸಿನಲ್ಲಿ ಮುಂಬೈ ಜನಸಾಗರದ ನಡುವೆ ಒಬ್ಬಳೇ ಇಳಿದು ಗೊರೆಗಾಂವ್ನಲ್ಲಿರುವ ಪ್ರಭಾಕರನ ಮನೆಗೆ ಹೋಗುವುದೆಂದರೆ ಸ್ವಲ್ಪ ಕಷ್ಟ. ಅವಳಿಗೆ ಹಿಂದಿ ಚೆನ್ನಾಗಿ ಬಾರದು, ಇಂಗ್ಲಿಷ್ ತಿಳಿಯದು. ಒಬ್ಬಳೇ ಹೇಗೆ ಹೋಗುತ್ತೀಯಮ್ಮ? ಸುಧಾ ಪ್ರಶ್ನಿಸಿದಾಗ ಒರಟು ಉತ್ತರ ಸಿದ್ಧವಾಗಿತ್ತು. ಆ ತಾಕತ್ತು ನನಗಿದೆ. ತನ್ನದೇ ಇಚ್ಛೆ, ತನ್ನದೇ ಹಠ, ಇನ್ನೂ ಬದಲಾಗದ ಸ್ವಭಾವ. ಈ ಉತ್ತರದ ಬದಲಿಗೆ ಸೌಮ್ಯ ಧ್ವನಿಯಲ್ಲಿ ಒಬ್ಬಳೇ ಹೋಗಬಲ್ಲೆ ಎಂದಿದ್ದರೆ ಹೇಗಾದರೂ ಇನ್ನೊಂದು ಟಿಕೆಟ್ ತಂದು ಶ್ರೀನಿವಾಸ ಹೊರಡುತ್ತಿದ್ದ. ಅತ್ತೆಯನ್ನು ಅವಳಿಗಿಷ್ಟ ಬಂದ ಕಡೆ ತಲುಪಿಸುವುದು ಅವನ ಕರ್ತವ್ಯ ಮತ್ತು ಧರ್ಮ. ಆದರೆ ಬಾಣದಂತೆ ಬಂದ ಉತ್ತರ ಪಕ್ಕನೆ ಕೆರಳಿಸಿತು ಅವನನ್ನು. ಬೇರೆಯವರಾಗಿದ್ದರೆ ಸರಿಯಾದ ಉತ್ತರ ಕೊಡುವ ತಾಕತ್ತು ನನಗಿದೆ, ನೀವು ಹಿರಿಯರು ಎಂದು ಸುಮ್ಮನಿದ್ದೇನೆ. ಗಡಸು ಧ್ವನಿಯಲ್ಲಿ ಒರಟಾಗಿ ಉತ್ತರಿಸಿದ ಶ್ರೀನಿವಾಸ. ಆದರೂ ಸುಧಾ ಗುಟ್ಟಾಗಿ ಅವನಿಗೆ ಸೂಚಿಸಿದಳು, ನಾಳೆ ಅಮ್ಮನನ್ನು ಬಸ್ಸಿಗೆ ಹತ್ತಿಸಿ ಮುಂಬೈಗೆ ಒಂದು ಟೆಲಿಗ್ರಾಮ್ ಕೊಟ್ಟು ಬಿಡಿ. ಮುಂಬಯಿಯ ಗೋರೆಗಾಂವ್ ಜನಸಾಂದ್ರತೆಯಲ್ಲಿರುವ ಸ್ಥಳ. ಅಲ್ಲಿ ಸಿಟಿ ಮಾರ್ಕೆಟ್ನ ಬಳಿಯಲ್ಲಿರುವ ನೀಲಂ ನಿವಾಸ, 5 ಅಂತಸ್ತಿನ ಕಟ್ಟಡ, ಒಟ್ಟು 20 ಸಂಸಾರಗಳಿಗೆ ವಾಸಿಸಲು ಸ್ಥಳಾವಕಾಶ. ಅದರಲ್ಲಿ ಪ್ರಭಾಕರನದು 3ನೇ ಅಂತಸ್ತಿನ ಬಲಪಾರ್ಶ್ವದ ಮನೆ, ಒಂದು ಬಾಲ್ಕನಿ, 3 ಸಣ್ಣ ಕೋಣೆಗಳಿರುವ ಈ ಮನೆ ಅವನ ಸಂಸಾರಕ್ಕೆ ಸಾಕು. ಬಾಲ್ಕನಿಯಲ್ಲಿ ನಿಂತರೆ ಸಮಯ ಹೋದುದರ ಪರಿವೇ ಇರಲಾರದು. ಕಾರಣ ಸುತ್ತಲೂ ಜನಗದ್ದಲದ ಮಜಾ. ನೀಲಂ ನಿವಾಸದ ಎದುರಿನಲ್ಲಿ ಒಂದು ಅಗಲವಾದ, ಯಾವಾಗಲೂ ವಾಹನ ಸಂಚಾರವಿರುವ ಮುಖ್ಯ ರಸ್ತೆ, ಬಸ್ ಸ್ಟಾಪ್, ಒಂದು ಪ್ರಾಥಮಿಕ ಮಕ್ಕಳ ಶಾಲೆ ಇದೆ. ಬಸ್ ಸ್ಟಾಪ್ನಲ್ಲಿ ಯಾವಾಗಲೂ ಜನರ ಕ್ಯೂ. ಮುಂಬೈ ನಗರದ ಮೂಲೆ ಮೂಲೆಗಳಿಗೆ ಸಂಚರಿಸುವ ಬಸ್ಸುಗಳಲ್ಲಿ ಕೆಲವು ಬಸ್ಸುಗಳು ಇಲ್ಲಿ ಬಂದು ನಿಂತು ಜನರನ್ನು ಇಳಿಸಿ ತುಂಬಿಸಿಕೊಂಡು ಹೋಗುತ್ತವೆ. ಬಸ್ಸಿಗೆ ನಿಂತ ಜನರಲ್ಲಿ ಕೆಲವೊಮ್ಮೆ ಹೊಡೆದಾಟ, ಜಗಳ ಆಗೋದುಂಟು. ಪ್ರಾಥಮಿಕ ಶಾಲೆಯಲ್ಲಿ ವಾರದ 6 ದಿನವೂ ಹಕ್ಕಿಗಳ ಚಿಲಿಪಿಲಿಯಂತೆ ಎಳೆ ಮಕ್ಕಳ ಹಿಂಡು. ಅವರನ್ನು ಶಾಲೆಗೆ ಬಿಡಲು ಕರೆದೊಯ್ಯಲು ಬರುವ ತಾಯಂದಿರ ಮತ್ತು ಕೆಲಸದವರ ದಂಡು. ಅದರಾಚೆ ಸಿಟಿ ಮಾರ್ಕೆಟ್ಟು. ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 12ರವರೆಗೆ ಜನರ ಸಂತೆ. ನೀಲಂ ನಿವಾಸದ ಹಿಂಬದಿ ದೊಡ್ಡ ಸಿನಿಮಾ ಥಿಯೇಟರ್. ಪ್ರತಿದಿನ ಅಲ್ಲಿ 4 ಪ್ರದರ್ಶನಗಳ ವ್ಯವಸ್ಥೆ. ಒಂದು ಸಿನಿಮಾ ಮುಗಿದು ಇನ್ನೊಂದು ಪ್ರದರ್ಶನ ಪ್ರಾರಂಭವಾಗುವ ಸಮಯದಲ್ಲಿ ಕೇವಲ ಕಪ್ಪು ತಲೆಗಳ ಸಾಗರ ಕಾಣಿಸುತ್ತದೆ. ಸಿನಿಮಾ ಥಿಯೇಟರ್ನಿಂದ ರೈಲ್ವೆ ಸ್ಟೇಷನ್ ಕೇವಲ 10 ನಿಮಿಷ ದಾರಿ.
ಲೋಕಲ್ ಗಾಡಿಗಳ ಸಂಚಾರ, ಸಿಳ್ಳಿನ ಧ್ವನಿ ಕಟ್ಟಡದ ತನಕ ಕೇಳಿಸುತ್ತದೆ. ಈ ಕಟ್ಟಡದ ಸುತ್ತಮುತ್ತಲೂ ಬೇಕಾದಷ್ಟು ವಾಸದ ಕಟ್ಟಡ ಅಂಗಡಿಗಳಿವೆ. ನೀಲಂ ನಿವಾಸದ ಸದ್ದುಗದ್ದಲದ ಮಧ್ಯೆ ಉಳಿದ ಪ್ರಭಾಕರನಿಗೆ ಅವನದು ಸ್ವಂತ ಸ್ಥಳ. ಮುಂಬಯಿಯಲ್ಲಿ ನೆಲೆಸಿದ ಪ್ರಾರಂಭದಲ್ಲಿ ಸೊಸೈಟಿಗೆ ಹಣ ತುಂಬಿ ಪಡೆದುಕೊಂಡ ಮನೆ. ಮಾತುಂಗಾದಲ್ಲಿ ಖಾಸಗಿ ಕಂಪನಿಯ ಕೆಲಸ. ಪ್ರತಿದಿನ ರೈಲುಗಾಡಿಯಲ್ಲಿ ಹೋಗಿ ಬರುತ್ತಾನೆ. ಮಗಳು ಕವಿತಾ 4ನೇ ಕ್ಲಾಸಿನಲ್ಲಿ, ಮಗ ರಮಣ 2ನೇ ಕ್ಲಾಸಿನಲ್ಲಿ ಓದುವ ವಿದ್ಯಾರ್ಥಿಗಳು. ಇಬ್ಬರೂ ಅಂಧೇರಿ ಕಾನ್ವೆಂಟ್ ಶಾಲೆಗೆ ಹೋಗುವವರು. ಶ್ರೀದೇವಿಯ ತವರು ಮನೆಯವರು ಬೇಕಾದ ಅನುಕೂಲವಂತರು. ಮಗಳಿಗೆ ಸಾಕಷ್ಟು ಧನಕನಕವಿತ್ತುದಲ್ಲದೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸ್ವಲ್ಪ ಭಾಗವನ್ನು ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಿಗೆ ಮನೆಯಲ್ಲಿ ಟ್ಯೂಷನ್ ಕೊಡುತ್ತಿದ್ದಾಳೆ. ಬೆಳಿಗ್ಗೆ 7ರಿಂದ 9ರವರೆಗೆ, ಸಾಯಂಕಾಲ 4ರಿಂದ 6 ಗಂಟೆಯವರೆಗೆ ಕನಿಷ್ಠ 25 ಮಕ್ಕಳಾದರೂ ಅವಳಿಂದ ಪಾಠ ಹೇಳಿಸಿಕೊಳ್ಳುತ್ತಿದ್ದಾರೆ. ಭಾಗೀರಥಿ ಈ ಮೊದಲೇ ಹಲವು ಬಾರಿ ಮಂಜುನಾಥಯ್ಯನವರ ಜೊತೆ ಬಂದವಳು 4-6 ದಿನ ಉಳಿದಿದ್ದಾಳೆ. ಆಗೆಲ್ಲ ದಂಪತಿಗಳ ರಾಜೋಪಚಾರ. ಮಂಜುನಾಥಯ್ಯನವರನ್ನು ನೋಡಲು ಮಾತನಾಡಿಸಲು ಚಿತ್ರಕಲಾವಿದರ ಹಿಂಡು ಬರುತ್ತಿತ್ತು. ಅವರು ತಮ್ಮ ಪರಿಚಿತರಲ್ಲಿ ವಿಚಾರ ವಿನಿಮಯಕ್ಕೆ ಹೋಗುವುದಿತ್ತು. ಆಗೆಲ್ಲ ಭಾಗೀರಥಿಗೆ ಅಮಿತ ಉತ್ಸಾಹ, ತಿರುಗಾಟದ ಲವಲವಿಕೆ. ಕಲಾವಿದ ಮಿತ್ರರ ಮನೆಯಲ್ಲಿ ಪತಿಯೊಡನೆ ದೊರೆಯುವ ಉಪಚಾರ ಗೌರವದಿಂದ ತುಂಬಿ ಬರುತ್ತಿತ್ತು ಹೃದಯ. ಗೌರವದ ಹಿರಿಸ್ಥಾನದಲ್ಲಿ ಪುರುಷನಿದ್ದರೆ ಆ ಹಿರಿಮೆಯನ್ನು ಪತ್ನಿಯೂ ಪಡೆದುಕೊಳ್ಳುತ್ತಾಳೆ. ಭಾಗೀರಥಿಗೆ ಅದಕ್ಕಿಂದೇ ಮುಂಬಯಿಯ ಪರಿಸರ ಇಷ್ಟ. ಈ ಬಾರಿ ಪತಿಯ ಜೊತೆ ಇಲ್ಲದೆ ಮಗಳ ಮನೆಯಿಂದ ಮುನಿದು ಒಬ್ಬಳೇ ಮುಂಬೈ ತಲುಪಿದಾಗ ಅವಳಿಗಿಂತ ಮುಂಚೆ ಬಂದು ತಲುಪಿತ್ತು ಶ್ರೀನಿವಾಸ ಕೊಟ್ಟ ಟೆಲಿಗ್ರಾಂ. ಪ್ರಭಾಕರ ಸಯಾನ್ನಲ್ಲಿ ಕಾದು ನಿಂತು ಅವಳು ಬಸ್ಸಿಂದ ಇಳಿಯುವಾಗ ಆತ್ಮೀಯವಾಗಿ ವಿಚಾರಿಸಿ ಪ್ರೀತಿಯಿಂದ ಕರೆದೊಯ್ದ ತನ್ನ ಮನೆಗೆ. ಇನ್ನು 6 ತಿಂಗಳು ಪ್ರಭಾಕರನ ಮನೆ ವಾಸ. ಹಾಲಿಗೆ ಜೇನು ಬೆರೆತಂತೆ ತಾನಿರಬೇಕು, ಸೊಸೆಯಿಂದ ಮೆಚ್ಚುಗೆ ಗಳಿಸಬೇಕೆಂದು ಮನದ ಸಂಕಲ್ಪ. ಶ್ರೀದೇವಿ ಆದರದಿಂದ ಬರಮಾಡಿಕೊಳ್ಳುತ್ತಾ, ನವರಾತ್ರಿಗೆ ಬರುತ್ತೇನೆ ಎಂದವರು ಮೊದಲೇ ಬಂದು ಬಿಟ್ಟಿರಿ, ಒಳ್ಳೆಯದಾಯಿತು ಎಂದಳು. ಹಾಗೆ ಹೇಳುವುದು ಅನಿವಾರ್ಯವಾಗಿತ್ತು. ಪ್ರಭಾಕರನ ಬೆಂಕಿಪೆಟ್ಟಿಗೆಯಂತಹ ಮನೆಯಲ್ಲಿರುವುದು 3 ಕೋಣೆಗಳು. ಒಂದು ಅವನು ಮಲಗುವ ಕೋಣೆ, ಒಂದು ಮಕ್ಕಳ ಕೋಣೆ. ಅಲ್ಲಿ ಒಂದು ಮೇಜು, 2 ಕುರ್ಚಿಗಳು, 2 ಗೋಡೆ ಕಬಾಟುಗಳು, ಮಲಗಲು 2 ಮಂಚಗಳು. ಹಗಲು ಹೊತ್ತು ಈ ಮಂಚಗಳನ್ನು ಗೋಡೆಗೆ ಅಂಟಿಸಿ ಇಡುವ ವ್ಯವಸ್ಥೆ ಇದೆ. ಗೋಡೆ ಕಪಾಟಿನ ಬಾಗಿಲನ್ನು ತೆರೆದು ಒಳಗಿನಿಂದ ಒಂದು ಹಲಗೆಯನ್ನು ಎಳೆದರೆ ಅದೊಂದು ಮೇಜು ಸಿದ್ಧ.
ಅಗತ್ಯವಿದ್ದಾಗ ಮೇಜಿನ ಉಪಯೋಗ, ಇಲ್ಲವಾದರೆ ಮೇಜು ಬೆಚ್ಚಗೆ ಕಪಾಟಿನ ಗರ್ಭದಲ್ಲಿ ಅಡಗಿಕೊಳ್ಳುತ್ತದೆ. ಇನ್ನೊಂದು ಬಾಲ್ಕನಿಗೆ ಹೊಂದಿಕೊಂಡಿರುವ ಹೊರಕೋಣೆ. ಅಲ್ಲಿ ಮೇಜು, 4 ಕುರ್ಚಿಗಳು, ಟಿವಿ, ರೇಡಿಯೋ ಎಲ್ಲ ಇದೆ. ಗೋಡೆಯ ಬದಿಯಲ್ಲಿ ಒಂದು ಕಪ್ಪು ಹಲಗೆ, ಮಲಗುವ ಕೋಣೆ ಬದಿಯಲ್ಲಿ ಅಡುಗೆ ಮನೆ, ಅದಕ್ಕೆ ಹೊಂದಿಕೊಂಡು ಪುಟ್ಟ ಬಚ್ಚಲು, ಕಕ್ಕಸು. ಅಡುಗೆ ಮನೆ ಕಿಷ್ಕಿಂಧೆಯಂತಿದೆ. ಒಬ್ಬರಿಗೆ ಕೈಕಾಲು ಆಡಿಸಿ ಕೆಲಸ ಮಾಡುವುದು ಕಷ್ಟ.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.